ಅಸ್ಪೃಶ್ಯತೆಯು ಜಾತಿ ವ್ಯವಸ್ಥೆಯ ಒಂದು ಅನೈತಿಕ ಮಗು ಇದ್ದಂತೆ. ಹಿಂದೂ ಧರ್ಮ ಹಾಗೂ ಅಸ್ಪೃಶ್ಯತೆಗಳ ನಡುವೆ ಯಾವ ಸಂಬಂಧವಿರದಿದ್ದರೂ ಹಿಂದೂ ಸಮಾಜ ಹಾಗೂ ಅಸ್ಪೃಶ್ಯತೆ ಇವು ಒಂದೇ ನಾಣ್ಯದ ಎರಡು ಮುಖಗಳೇನೋ ಎಂಬಂತೆ ಬೆಳೆದು ಬಂದಿವೆ. ತಾತ್ವಿಕ ದೃಷ್ಟಿಯಿಂದ ಪರಿಶೀಲಿಸಿದಾಗ ಅಸ್ಪೃಶ್ಯರು ಚಾತುರ್ವರ್ಣ ಅಥವಾ ಚತುರ್ವಿಧ ವಿಭಜನೆಯ ಸಿದ್ಧಾಂತದಂತೆ ಜಾತಿ ಪದ್ಧತಿಯಲ್ಲಿ ಹೊರಗಿನವರಾಗಿದ್ದಾರೆ. ಅವರಿಗೆ ಪಂಚಮರೆಂದು ಕರೆಯಲಾಗುತ್ತಿತ್ತು. ಈ ಅರ್ಥದಲ್ಲಿ ಅವರು ಹಿಂದೂ ಧರ್ಮದ ಹೊರವಲಯದಲ್ಲಿದ್ದಂತಾಯಿತು. ಆದರೆ ಹಿಂದೂ ಜನರ ದೈನಂದಿನ ಜೀವನಕ್ಕೆ ಅವರ ಸೇವೆ ಅತ್ಯವಶ್ಯವಾಗಿದ್ದಿತು. ಹಿಂದೂ ಜನರ ದೈವಪೂಜೆ, ಉಚ್ಚ ನೀಚ, ಸಾಮಾಜಿಕ ಅಂತಸ್ತಿನ ವಿಚಾರಗಳು ಅವರ ಮೇಲೆ ಸಾಕಷ್ಟು ಪ್ರಮಾಣದಲ್ಲಿ ಆಗಿವೆ. ಅದು ಚಾತುರ್ವರ್ಣದಿಂದಾಚೆಗೆ ಇದ್ದ ನಿಕೃಷ್ಟ ಜಾತಿಗಳಿಂದ ಕೂಡಿದ ಒಂದು ಕನಿಷ್ಠ ಸಮಾಜವಾಗಿತ್ತು. ಇವರಿಗೆ ಸಮಾಜದ ಅತ್ಯಂತ ಕೀಳು ಮಟ್ಟ ಕೆಲಸಗಳನ್ನು ಕೊಡಲಾಗಿತ್ತು. ಇಂತಹ ಕೆಲಸಗಳಿಗೆ ಅವರು ಅರ್ಹರು ಎಂಬ ವಿಚಾರ ಉದ್ದೇಶಪೂರ್ವಕವಾಗಿ ಬೆಳೆಸಲಾಗಿತ್ತು. ಈ ಹೀನ ಪ್ರವೃತ್ತಿ, ಹೀಗರ್ಮೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸನ್ನು ಅಸ್ಪೃಶ್ಯರು ಬೆಳೆಸಿಕೊಂಡು ಬಂದಿದ್ದರು. ಇವರ ಪರಿಸ್ಥಿತಿ ಗುಲಾಮರಿಗಿಂತ ಕನಿಷ್ಠವಾಗಿದ್ದಿತು. ಅಸ್ಪೃಶ್ಯರೊಂದಿಗೆ ಯಾವ ಮೇಲ್ಜಾತಿಯ ಸದಸ್ಯನಿಗೂ ಸಂಬಂಧವಿರಿಸಲು ಅವಕಾಶವಿರಲಿಲ್ಲ. ಅತ್ಯಾಶ್ಚರ್ಯದ ಸಂಗತಿ ಎಂದರೆ ಅಸ್ಪೃಶ್ಯರು ಸಹ ತಮ್ಮಲ್ಲಿ ಉಚ್ಚ ನೀಚ ಉಪಜಾತಿಗಳನ್ನು ನಿರ್ಮಿಸಿಕೊಂಡರು. ಇಂದಿನ ಆಧುನಿಕ ಯುಗದಲ್ಲೂ ನಾವು ಹರಿಜನರಲ್ಲಿಯೂ ಮೇಲು ಕೀಳು ಜಾತಿ ಭಾವನೆಯನ್ನು ಕಾಣಬಹುದು. ಸಮಗಾರರು ಹೊಲೆಯರಿಗಿಂತ ಶ್ರೇಷ್ಠರೆಂದು ಭಾವಿಸುವರು. ಅವರು ಬೇರೆ ಬೇರೆ ಸ್ಥಳಗಳಲ್ಲಿ ವಾಸಿಸುವರು. ಇವರ ನಡುವೆ ಯಾವುದೇ ಬಗೆಯ ಸಾಮಾಜಿಕ ಸಂಪರ್ಕವಿಲ್ಲದ್ದನ್ನು ಕಾಣಬಹುದು. ಬ್ರಿಟಿಷರ ಆಳ್ವಿಕೆಯಲ್ಲಿ ಅಸ್ಪೃಶ್ಯತೆ ಕಡಿಮೆಯಾಗದಿದ್ದರೂ ಕೆಲವು ಜನರಿಗಾದರೂ ಈ ಅನಿಷ್ಟ ಪದ್ಧತಿಯಿಂದ ಹಿಂದೂ ಸಮಾಜಕ್ಕೆ ಘೋರ ಕಳಂಕವೆಂಬ ಅರಿವು ಉಂಟಾಯಿತು. ಕ್ರಿಶ್ಚಿಯನ್ ಧರ್ಮ ಸಂಸ್ಥೆಗಳು ಅಸ್ಪೃಶ್ಯತೆಯನ್ನು ಕಟುವಾಗಿ ಟೀಕಿಸತೊಡಗಿದವು. ಅವರಿಗೆ ಕೆಲವು ಆಸೆ ಆಮಿಷಗಳನ್ನು ತೋರಿಸಿ ಮತಾಂತರಗೊಳಿಸಲು ಪ್ರಾರಂಭಿಸಿದರು. ಮತಾಂತರ ಹೊಂದಿದ ಮೇಲೆ ಹರಿಜನರಿಗೆ ಕ್ರಿಶ್ಚಿಯನ್ ಸಮಾಜದಲ್ಲಿ ಕೂಡ ಅಸ್ಪೃಶ್ಯತೆಯ ಕಳಂಕ ಬೆನ್ನು ಬಿಡಲಿಲ್ಲ. ಈ ಪರಿಸ್ಥಿತಿ ಕೆಲವು ಹಿಂದೂ ಮುಖಂಡರ ಕಣ್ಣು ತೆರೆಸಿತು. ಅಸ್ಪೃಶ್ಯತೆಯನ್ನು ತೊಲಗಿಸಲು ಹಿಂದೂ ಮಹಾಸಭಾ, ರಾಮಕೃಷ್ಣ ಮಿಷನ್ ಮೊದಲಾದ ಸಂಘಗಳು ಕಂಕಣಬದ್ಧವಾದವು. ಮುಂದೆ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಅಸ್ಪೃಶ್ಯತೆಯ ವಿರುದ್ಧ ಕಾಳಗವನ್ನೇ ಸಾರಲಾಯಿತು. ಅವರಿಗೆ ಹರಿಜನ ಎಂದು ನಾಮಕರಣ ಮಾಡಿ ಸಮಾಜದಲ್ಲಿ ಹೆಚ್ಚಿನ ಸ್ಥಾನಮಾನ ಕೊಡಲು ಪ್ರಯತ್ನಿಸಲಾಯಿತು. ಹೀಗೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಅಸ್ಪೃಶ್ಯತೆ ಒಂದು ಸಾಮಾಜಿಕ ಸಮಸ್ಯೆ.
ಇದು ಹಿಂದೂ ಸಮಾಜವನ್ನೇ ನಾಶಪಡಿಸುವ ವ್ಯವಸ್ಥೆ ಎಂಬ ಪ್ರಜ್ಞೆ ಜನರಲ್ಲಿ ಮೂಡಿತು. ಸ್ವಾತಂತ್ರ್ಯ ಬಂದ ನಂತರ ಈ ದಿಶೆಯಲ್ಲಿ ದಿಟ್ಟ ಹೆಜ್ಜೆ ಇಡಲು ಅನುಕೂಲ ವಾತಾವರಣ ನಿರ್ಮಿಸಿದಂತಾಯಿತು. ಕೆಲವು ಅಸ್ಪೃಶ್ಯರು ಸ್ವಾತಂತ್ರ್ಯಾಂದೋಲನದಲ್ಲಿ ಸಕ್ರಿಯ ಭಾಗ ತೆಗೆದುಕೊಂಡರು. ಹೀಗೆ ಅಸ್ಪೃಶ್ಯತೆಯ ಮೇಲೆ ಬ್ರಿಟಿಷ್ ಸಂಸ್ಕೃತಿ ಅಪರೋಕ್ಷವಾಗಿ ಪ್ರಭಾವ ಬೀರಿತು ಎಂದು ಹೇಳಬಹುದು. ಸ್ತ್ರೀಯರ ಸ್ಥಾನಮಾನ ಹಾಗೂ ಸ್ತ್ರೀ ಸ್ವಾತಂತ್ರ್ಯದ ಮೇಲೆ ಬ್ರಿಟಿಷ್ ಸಂಸ್ಕೃತಿ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿತು ಎಂಬುದನ್ನು ಪರಿಶೀಲಿಸೋಣ. ಪರಂಪರಾಗತವಾಗಿ ಹಿಂದೂ ಸಮಾಜದಲ್ಲಿ ಸ್ತ್ರೀಗೆ ಸಮಾನ ಅಂತಸ್ತನ್ನು ನಿರಾಕರಿಸಲ್ಪಟ್ಟಿತ್ತು. ಮನು ಮಹರ್ಷಿಯು ಸ್ತ್ರೀಯರಿಗೆ ಸ್ವಾತಂತ್ರ್ಯ ಪಡೆಯುವ ಅರ್ಹತೆ ಇಲ್ಲವೆಂದೇ ವಾದಿಸಿದ್ದನು. ಕುಟುಂಬದಲ್ಲಿ ಹೆಣ್ಣು ಹುಣ್ಣಾಗಿತ್ತು. ಅರ್ಥೋ ಕನ್ಯಾ ಪರಕೀಯ ಏವ ಎಂಬ ಭಾವನೆ ಹಿಂದೂಗಳಲ್ಲಿ ಬೆಳೆದು ಬಂದಿತ್ತು. ಹೆಂಗಸಿಗೆ ಕುಟುಂಬದಲ್ಲಿ ಯಾವುದೇ ಬಗೆಯ ಹಕ್ಕುಗಳಿರಲಿಲ್ಲ. ಅವಳು ಎಲ್ಲರಿಗೂ ಸೇವಕಿಯಾಗಿ ತನ್ನ ಜೀವನವನ್ನು ತಳ್ಳುವ ದಾರುಣ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡಿದ್ದಳು. ಆಂಗ್ಲ ಸಮಾಜದಲ್ಲಿ ಸ್ತ್ರೀಗೆ ಪುರುಷನಷ್ಟೇ ಸಮಾನ ಹಕ್ಕು ಕೊಡಮಾಡಿದ್ದನ್ನು ಭಾರತೀಯ ಸ್ತ್ರೀ ಸ್ವಾಗತಿಸಿ ತಾನು ಅದೇ ಬಗೆಯ ಸ್ವಾತಂತ್ರ್ಯ ಪಡೆಯಬೇಕೆಂದು ಹಂಬಲಿಸುವಂತಾದಳು. ಇಂಗ್ಲಿಷ್ ಶಿಕ್ಷಣ ಪದ್ಧತಿಯು ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಿತು. ಸ್ತ್ರೀ ಕೇವಲ ಉಚ್ಚ ಶಿಕ್ಷಣ ಹೊಂದಲು ಅರ್ಹಳೆಂದು ಸಾರಲಾಯಿತು. ಮೊದಮೊದಲು ಅವಳಿಗೆ ವಿಶ್ವವಿದ್ಯಾಲಯಗಳಲ್ಲಿ ಪ್ರವೇಶವಿರಲಿಲ್ಲ. ಅವಳು ಡಿಗ್ರಿಯನ್ನು ಪಡೆಯುವಂತಿರಲಿಲ್ಲ. ಬ್ರಿಟಿಷರ ಆಳ್ವಿಕೆಯಲ್ಲಿ ಅವಳು ಆಂಗ್ಲ ಸ್ತ್ರೀಯಿಂದ ಸ್ಫೂರ್ತಿ ಪಡೆಯಲು ಸಾಮಾಜಿಕ, ರಾಜಕೀಯ ಹಾಗೂ ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಆಸಕ್ತಿ ತೋರತೊಡಗಿದಳು. Lady Annie Besant, Lady Sister Nivedita ಮೊದಲಾದ ಪಾಶ್ಚಿಮಾತ್ಯ ಸ್ತ್ರೀರತ್ನರಿಂದ ಹಾಗೂ ಪಂಡಿತ್ ರಮಾಬಾಯಿ ಮೊದಲಾದ ಭಾರತೀಯ ಸ್ತ್ರೀಯರಿಂದಾಗಿ ಸ್ತ್ರೀಯರ ಸ್ಥಾನಮಾನ ಹೆಚ್ಚತೊಡಗಿತು. ಗಾಂಧೀಜಿಯವರು ಸ್ತ್ರೀ ಶಕ್ತಿಯನ್ನರಿತು ಅವಳಿಗೆ ಸ್ವಾತಂತ್ರ್ಯಾಂದೋಲನದಲ್ಲಿ ಮಹತ್ವದ ಸ್ಥಾನವನ್ನು ಕಲ್ಪಿಸಿಕೊಟ್ಟರು. ಇದರಿಂದಾಗಿ ಸರೋಜಿನಿ ನಾಯ್ಡು, ವಿಜಯಲಕ್ಷ್ಮೀ ಪಂಡಿತ್, ಅಮೃತ್ ಕೌರ್ ಮೊದಲಾದ ಸ್ತ್ರೀ ಮುಂದಾಳುಗಳು ಸ್ತ್ರೀ ಸ್ವಾತಂತ್ರ್ಯ, ಸ್ತ್ರೀಯರ ಸಾಮಾಜಿಕ ಗೌರವ ಹೆಚ್ಚಿಸಲು ಪ್ರಯತ್ನಿಸಿದರು. ರಾಜಾ ರಾಮಮೋಹನ್ ರಾಯರ ಪ್ರಯತ್ನದಿಂದಾಗಿ ಸ್ತ್ರೀ ಜಾತಿಗೆ ಅವಮಾನಕರವಾದ ಹಾಗೂ ಅಮಾನುಷವಾದ ಸತಿ ಸಹಗಮನ ಪದ್ಧತಿ ನಿರ್ಮೂಲನವೇ ಹೊಂದಿತು. ಭಾರತೀಯ ಸಮಾಜವು ಬಹು ಪುರಾತನವಾದುದರಿಂದ ಅನೇಕ ರೂಢಿ ಸಂಪ್ರದಾಯಗಳು, ಲೋಕರೂಢಿಗಳು ಬೆಳೆದು ಬಂದಿವೆ. ಇವುಗಳಲ್ಲಿ ಅನೇಕ ರೂಢಿ ಸಂಪ್ರದಾಯಗಳು ಸಮಾಜಕ್ಕೆ, ವ್ಯಕ್ತಿಗೆ ಹಾಗೂ ಸಾಮುದಾಯಿಕ ಜೀವನಕ್ಕೆ ಅನಿಷ್ಟಕಾರಿಯಾಗಿ ಪರಿಣಮಿಸಿವೆ. ಮೂಢನಂಬಿಕೆಗಳು ಹಾಗೂ ಗೊಡ್ಡ ಸಂಪ್ರದಾಯಗಳು ಸಾಮಾಜಿಕ ಪ್ರಗತಿಗೆ ಅಡೆತಡೆಗಳನ್ನು ಒಡ್ಡುತ್ತಿವೆ. ಸತಿ ಸಹಗಮನ, ವೈಧವ್ಯ, ಬಾಲ್ಯವಿವಾಹ, ಜಾತಿಗೆ ಸಂಬಂಧಿಸಿದ ಹಲವಾರು ಸಂಪ್ರದಾಯಗಳು ಇವೇ ಮೊದಲಾದವುಗಳು ಸಾಮಾಜಿಕ ಹಾಗೂ ವೈಯಕ್ತಿಕ ಪ್ರಗತಿಯನ್ನು ಕುಂಠಿತಗೊಳಿಸಿದ್ದವು. ಪಾಶ್ಚಿಮಾತ್ಯ ಸಂಸ್ಕೃತಿಯ ಸಂಪರ್ಕದಿಂದ ಭಾರತೀಯರು ತಮ್ಮ ಕೆಲವು ರೂಢಿ ಸಂಪ್ರದಾಯಗಳನ್ನು ನಿರ್ವಿಕಾರ ಬುದ್ಧಿಯಿಂದ ಪರಾಮರ್ಶಿಸತೊಡಗಿದರು. ಸುಶಿಕ್ಷಿತ ಭಾರತೀಯರು ಇಂತಹ ಗೊಡ್ಡು ಸಂಪ್ರದಾಯಗಳಿಗೆ ತಿಲಾಂಜಲಿಯನ್ನು ಇತ್ತರು. ಬ್ರಿಟಿಷರ ಸಂಪರ್ಕದಿಂದಾಗಿ ಕೆಲವು ನವೀನ ಸಂಪ್ರದಾಯಗಳನ್ನು, ರೂಢಿಗಳನ್ನು ಭಾರತೀಯರು ಅನುಸರಿಸತೊಡಗಿದರು. ವಸ್ತ್ರ, ಪೀಠೋಪಕರಣ, ಊಟೋಪಚಾರ, ಮನರಂಜನಾ ಸಾಧನೆ, ಅಲಂಕಾರ ಮೊದಲಾದ ಅಂಶಗಳ ಮೇಲೆ ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವವು ವ್ಯಾಪಕವಾಗಿ ಹರಡಿದೆ. ಸಾಹಿತ್ಯ, ಸಂಗೀತ ಕಲೆಗಳಿಗೆ ಸಂಬಂಧಿಸಿದ ಕೆಲವು ಪರಂಪರೆಗಳ ಮೇಲೆ ಸಹ ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವವನ್ನು ಕಾಣಬಹುದು. ವಿವಾಹ ಸಂಸ್ಥೆಗೆ ಸಂಬಂಧಿಸಿದ ಹಲವಾರು ರೂಢಿ ಸಂಪ್ರದಾಯಗಳು ಬ್ರಿಟಿಷ್ ಸರ್ಕಾರದ ಸಂಪರ್ಕದಿಂದ ಮಾರ್ಪಾಡು ಹೊಂದಿದವು. ವಿವಾಹವು ವಂಶೋದ್ಧಾರ ಹಾಗೂ ಧರ್ಮಾಚರಣೆಗಳನ್ನು ಕೈಕೊಳ್ಳುವ ಒಂದು ದೈವ ನಿಯಾಮಕ ವ್ಯವಸ್ಥೆ ಎಂಬ ಕಲ್ಪನೆ ಹಿಂದೂ ಜನರಲ್ಲಿ ಬೇರೂರಿತ್ತು. ಪಾಶ್ಚಿಮಾತ್ಯ ಸಂಸ್ಕೃತಿಯು ವಿವಾಹಕ್ಕೆ ಯಾವುದೇ ದೈವೀ ಪ್ರೇರಣೆಯ ಬೆಂಬಲವನ್ನು ನಂಬುವುದಿಲ್ಲ. ವಿವಾಹ ಇದು ಸ್ತ್ರೀ ಪುರುಷರ ಮಧ್ಯೆ ಏರ್ಪಟ್ಟ ಸಾಮಾಜಿಕ ಕರಾರು ಎಂದು ಬ್ರಿಟಿಷರು ಭಾವಿಸಿದ್ದರು. ಇಂತಹ ಹೊಸ ಭಾವನೆಗಳು, ಹೊಸ ಅಲೆಗಳು ನಮ್ಮ ಪರಂಪರಾಗತ ವಿವಾಹ ಸಂಸ್ಥೆಯ ಮೇಲೆ ಪರಿಣಾಮ ಬೀರಿದವು. ವಿವಾಹ ಏರ್ಪಡುವ ಮೊದಲು ತರುಣ ತರುಣಿಯರ ಒಪ್ಪಿಗೆಯನ್ನು ಈಗ ತೆಗೆದುಕೊಳ್ಳಲಾಗುವುದು. ಅವರ ಇಚ್ಛೆಗೆ ವಿರುದ್ಧವಾದ ನಿರ್ಣಯವನ್ನು ತೆಗೆದುಕೊಳ್ಳಲು ಕುಟುಂಬದ ಹಿರಿಯ ಸದಸ್ಯರು ಹಿಂಜರಿಯತೊಡಗಿದ್ದಾರೆ. ಹೀಗೆ ವೈವಾಹಿಕ ವಿಷಯದಲ್ಲಿ ಸ್ತ್ರೀ ಪುರುಷರಿಗೆ ಸ್ವಾತಂತ್ರ್ಯ ದೊರೆತದ್ದು ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವದಿಂದಲೇ ಎಂದು ಹೇಳಬಹುದು. ಭಾರತೀಯ ಶಿಕ್ಷಣ ಕ್ರಮದ ಮೇಲೆ ಪಾಶ್ಚಿಮಾತ್ಯ ಸಂಸ್ಕೃತಿಯು ಬಹು ವ್ಯಾಪಕವಾದ ಪ್ರಭಾವವನ್ನು ಬೀರಿದೆ. ಬ್ರಿಟಿಷರ ಆಗಮನಕ್ಕೆ ಮೊದಲು ನಮ್ಮ ದೇಶದಲ್ಲಿ ಲೌಕಿಕ ಶಿಕ್ಷಣಕ್ಕೆ ಹೆಚ್ಚು ಪ್ರಾಶಸ್ತ್ಯವಿರಲಿಲ್ಲ. ಧಾರ್ಮಿಕ ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಲಾಗುತ್ತಿತ್ತು. ಶಿಕ್ಷಣ ಪಡೆಯುವ ಹಕ್ಕು ಕೇವಲ ಕೆಲವು ಉಚ್ಚ ಜಾತಿಯ ಜನರಿಗೆ ಮೀಸಲಾಗಿದ್ದಿತು. ಶಿಕ್ಷಣ ಪಡೆಯುವ ಹಕ್ಕು ಎಲ್ಲ ಜಾತಿಯ ಜನರಿಗಿದೆ ಎಂಬ ಕಲ್ಪನೆಯೇ ಭಾರತೀಯರ ಮನದಲ್ಲಿ ಸುಳಿದಿರಲಿಲ್ಲ. ಆಂಗ್ಲ ಶಿಕ್ಷಣ ಕ್ರಮವು ಈ ಮೂಲಭೂತ ದೋಷವನ್ನು ನಿವಾರಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿತು. ಶಿಕ್ಷಣಕ್ಕೆ ಜಾತಿ ಬಂಧನವಿರಕೂಡದೆಂದು ಬ್ರಿಟಿಷ್ ಶಿಕ್ಷಣವೇತ್ತರು ವಾದಿಸಿದರು. ಎಲ್ಫಿನ್ಸ್ಟೈನ್ ಹಾಗೂ ಇತರರು ಆಂಗ್ಲ ಶಿಕ್ಷಣ ಪದ್ಧತಿಯಿಂದ ಭಾರತೀಯರು ಬ್ರಿಟಿಷ್ ಸಾಮ್ರಾಜ್ಯವನ್ನು ಹಾಗೂ ಬ್ರಿಟಿಷರ ಆಳ್ವಿಕೆಯನ್ನು ಅತ್ಯಂತ ಆನಂದದಿಂದ ಸ್ವೀಕರಿಸಿ ಪುರಸ್ಕರಿಸುವರೆಂದು ಅಭಿಪ್ರಾಯಪಟ್ಟರು.
ಆಡಳಿತ ಯಂತ್ರದ ಚಾಲಕರಾದ ಗುಮಾಸ್ತರನ್ನು ತಯಾರಿಸುವ ಶಿಕ್ಷಣ ಕ್ರಮವನ್ನು ರೂಪಿಸಲಾಯಿತು. ಆಂಗ್ಲ ಶಿಕ್ಷಣದ ಪ್ರಭಾವದಿಂದ ದೈಹಿಕವಾಗಿ ಪೌರ್ವಾತ್ಯರಂತಿದ್ದರೂ ಮಾನಸಿಕವಾಗಿ ಪಾಶ್ಚಾತ್ಯರಂತಿರುವ ಒಂದು ಜನಾಂಗವನ್ನು ಭಾರತದಲ್ಲಿ ಸೃಷ್ಟಿಸಲು ಲಾರ್ಡ್ ಮೆಕಾಲೆಯವರು ಉದ್ದೇಶಿಸಿದರು. ಪಾಶ್ಚಿಮಾತ್ಯ ಶಿಕ್ಷಣ ಕ್ರಮದಿಂದ ಭಾರತೀಯ ತರುಣರಲ್ಲಿ ಅನೇಕರು ಆಂಗ್ಲ ಸಂಸ್ಕೃತಿ ಹಾಗೂ ನಾಗರಿಕತೆಗಳ ಬಲೆಯಲ್ಲಿ ಬಿದ್ದುದು ನಿಜ. ಇಂಗ್ಲಿಷ್ ಶಿಕ್ಷಣವನ್ನು ಪಡೆದ ಭಾರತೀಯರು ಭಾರತೀಯ ಪರಂಪರೆಯನ್ನು, ಸಾಂಸ್ಕೃತಿಕ ಮೌಲ್ಯಗಳನ್ನು ದ್ವೇಷಿಸತೊಡಗಿದರು. ಅವುಗಳನ್ನು ಬಿಟ್ಟು ಪಾಶ್ಚಿಮಾತ್ಯ ರೂಢಿ ಪರಂಪರೆಗಳನ್ನು ಕುರುಡರಂತೆ ಅನುಸರಿಸತೊಡಗಿದರು. ಇದು ಆಂಗ್ಲ ವಿದ್ಯಾಭ್ಯಾಸದ ಪ್ರಭಾವದ ಒಂದು ಮುಖವಾದರೆ, ಇನ್ನೊಂದು ದೃಷ್ಟಿಯಲ್ಲಿ ಈ ಶಿಕ್ಷಣ ಕ್ರಮವು ಭಾರತೀಯ ತರುಣರಲ್ಲಿ ನವಜಾಗೃತಿಯನ್ನುಂಟು ಮಾಡಿತು ಎಂದು ಹೇಳಬಹುದು. ಕೆಲವು ಜನರಲ್ಲಿ ಬೌದ್ಧಿಕ ಜಾಗೃತಿ ಉಂಟಾಯಿತು. ನಮ್ಮ ತರುಣ ಜನಾಂಗದ ಮನೋದ್ಧಾರಗಳು ಜಾಗೃತವಾದವು. ಡಾಕ್ಟರ್ ರಾಧಾಕೃಷ್ಣನರು ಹೇಳಿದಂತೆ ಪಾಶ್ಚಾತ್ಯ ಸಂಪರ್ಕವು ನಮ್ಮಲ್ಲಿ ಆತ್ಮಗೌರವವನ್ನು, ಹೆಮ್ಮೆಯನ್ನು ಬೆಳೆಸಿ ಭಾರತದ ಸರ್ವಾಂಗೀಣ ಉನ್ನತಿಗೆ ಸಹಾಯಕವಾಯಿತು. ಯುರೋಪಿನ ಇತಿಹಾಸವನ್ನು ಓದಿ ನಮ್ಮ ತರುಣರು ಸ್ಫೂರ್ತಿ ಪಡೆದು ಸ್ವರಾಜ್ಯ, ಸ್ವದೇಶ ಪ್ರೇಮ ಹಾಗೂ ರಾಷ್ಟ್ರೀಯತೆಗಳಂತಹ ನವೀನ ಮೌಲ್ಯಗಳನ್ನು ಅಳವಡಿಸಿಕೊಂಡರು. ಭಾರತೀಯರು ವಾಲ್ಟರ್ನ ಕ್ರಾಂತಿಕಾರಿ ಬರವಣಿಗೆಯಿಂದ ಪ್ರಭಾವಿತರಾದರು. ಫ್ರಾನ್ಸ್ ದೇಶದ ಮಹಾಕ್ರಾಂತಿಯ ಘೋಷಣಾ ಮಂತ್ರಗಳಾದ ಸ್ವಾತಂತ್ರ್ಯ ಲಿಬರ್ಟಿ, ಸಮಾನತೆ ಈಕ್ವಾಲಿಟಿ ಮತ್ತು ಭ್ರಾತೃತ್ವ ಫ್ರೆಟರ್ನಿಟಿ ಹಾಗೂ ಭಾರತೀಯ ತರುಣರಿಗೆ ವೇದವಾಕ್ಯಗಳಾದವು. ಮೆಝಿನಿ ಮತ್ತು ಗಾರಿಬಾಲ್ಡಿ ಇವರು ಇಟಲಿ ದೇಶಕ್ಕೆ ಹೇಗೆ ಸ್ವಾತಂತ್ರ್ಯ ತಂದುಕೊಟ್ಟರೆಂಬ ಸಂಗತಿ ಓದಿ ನಮ್ಮ ತರುಣರು ಭಾರತ ಮಾತೆಯ ಸ್ವಾತಂತ್ರ್ಯಕ್ಕಾಗಿ ಕ್ರಾಂತಿಕಾರಿ ಸಂಘಟನೆಗಳನ್ನು ಸಂಘಟಿಸಿದರು. ಇವರ ಸ್ಫೂರ್ತಿಯಿಂದಲೇ ಚಂದ್ರಶೇಖರ ಆಜಾದ್, ಭಗತ್ ಸಿಂಗ್, ವೀರ ಸಾವರ್ಕರ್ ಮೊದಲಾದ ಕ್ರಾಂತಿಕಾರಿಗಳು ದೇಶದ ಬಿಡುಗಡೆಗಾಗಿ ಅವಿರತ ಹೋರಾಡುವಂತಾದರು. ಆಂಗ್ಲ ಭಾಷೆಯು ದೇಶದ ಮೂಲೆ ಮೂಲೆಗಳಲ್ಲಿ ಜನರ ನಡುವೆ ಸಂಪರ್ಕ ಸಾಧಿಸಿ ಜನರಲ್ಲಿ ಹೆಚ್ಚಿನ ತಿಳುವಳಿಕೆಯನ್ನು, ಪ್ರಾಂತ ಪ್ರಾಂತಗಳಲ್ಲಿಯೂ ಜನರ ಹೃದಯಗಳನ್ನು ಬೆಸೆಯುವ ಕಾರ್ಯವನ್ನು ಆಂಗ್ಲ ಭಾಷೆ ಮಾಡಿತು. ಭಾರತೀಯ ಕಲೆ ಮೂಲೆ ಗುಂಪಾಗಿತ್ತು. ಪ್ರಾಚೀನ ಕಲಾ ಪರಂಪರೆಯನ್ನು ಕೇಳುವವರೇ ಇಲ್ಲದಂತಾಗಿತ್ತು. ನಮ್ಮ ಕಲೆಯು ಪುನರುತ್ಥಾನ ಬ್ರಿಟಿಷರಿಂದಲೇ ಆಯಿತೆನ್ನಬಹುದು.
ನಮ್ಮ ಶಿಲ್ಪಕಲೆ, ಸ್ಮಾರಕಗಳು ಹಾಗೂ ಪುರಾತನದ ದೇವಾಲಯಗಳು ಐತಿಹಾಸಿಕವಾಗಿ ಪ್ರಸಿದ್ಧಿ ಹೊಂದಿದ್ದ ಪಟ್ಟಣಗಳನ್ನು ಕುರಿತು ಕೆಲ ಪಾಶ್ಚಿಮಾತ್ಯ ಸಂಶೋಧಕರು ಬೃಹತ್ ಗ್ರಂಥವನ್ನೇ ಬರೆದಿದ್ದಾರೆ. ಭಾರತೀಯ ಸಂಸ್ಕೃತಿಯ ಹಿರಿಮೆ ಗರಿಮೆಗಳನ್ನು ಸಾಮಾನ್ಯ ಜನರಿಗೆ ತಿಳಿಯುವಂತೆ ಸರಳ ಶೈಲಿಯಲ್ಲಿ ಕೆಲವು ಉಪಯುಕ್ತ ಗ್ರಂಥಗಳನ್ನು ಆಂಗ್ಲರು ರಚಿಸಿದರು. ಭಾರತದ ಪುರಾತನ ಇತಿಹಾಸದಲ್ಲಿಯೂ ಸುವರ್ಣಯುಗವನ್ನು ಗುರುತಿಸಿ ಪ್ರಸಿದ್ಧಿಸಿದರು. ಮ್ಯಾಕ್ಸ್ ಮುಲ್ಲರ್ ಮೊದಲಾದ ವಿದ್ವಾಂಸರು ಸಂಸ್ಕೃತ ಸಾಹಿತ್ಯವನ್ನು ಅಭ್ಯಸಿಸಿ ಈ ಭಾಷೆಯ ಶ್ರೀಮಂತಿಕೆಯನ್ನು ಇಡೀ ಜಗತ್ತಿಗೆ ಪರಿಚಯಿಸಿಕೊಟ್ಟರು. ಸಂಸ್ಕೃತ ಸಾಹಿತ್ಯದ ಗಣಿಯಿಂದ ಅಮೂಲ್ಯ ಕೃತಿರತ್ನಗಳನ್ನು ಅಗೆದು ತೆಗೆದು ಹೊರ ಪ್ರಪಂಚಕ್ಕೆ ತಿಳಿಸಿಕೊಟ್ಟರು. ಕೆಲವು ವಿದ್ವಾಂಸರು ಧರ್ಮ ಪ್ರಚಾರಕ್ಕಾಗಿ ಕ್ರಿಶ್ಚಿಯನ್ ಧರ್ಮಗ್ರಂಥಗಳನ್ನು ಪ್ರಾಂತೀಯ ಭಾಷೆಗಳಲ್ಲಿ ತರ್ಜುಮೆಗೊಳಿಸಿದರು. ಈ ಉಪಕ್ರಮದಲ್ಲಿ ಕೆಲವು ಆಂಗ್ಲ ವಿದ್ವಾಂಸರು ಭಾರತೀಯ ಭಾಷೆಯ ವ್ಯಾಕರಣವನ್ನು ಸುವ್ಯವಸ್ಥಿತವಾಗಿ ಬರೆಯಲು ಪ್ರಯತ್ನಿಸಿದರು. ಕೀಟಲರು ಕನ್ನಡ ನಿಘಂಟು ರಚಿಸಿ ಕನ್ನಡ ಸಾಹಿತ್ಯಕ್ಕೆ ಮಹದುಪಕಾರ ಮಾಡಿದ್ದಾರೆ. ನಮ್ಮ ಜನರು ಬ್ರಿಟಿಷ ಆಗಮನಕ್ಕೆ ಮುಂಚೆ ತಮ್ಮ ಶಿಲ್ಪಕಲೆ, ಸಾಹಿತ್ಯ ಸಂಪತ್ತಿನ ಬಗ್ಗೆ ಅಪರಿಚಿತರಾಗಿದ್ದರು. ಶಿಲ್ಪಕಲೆಯು ಧಾರ್ಮಿಕ ಸ್ವತ್ತಾಗಿತ್ತೇ ವಿನಾ ಸಾರ್ವಜನಿಕ ಸ್ವತ್ತಾಗಿರಲಿಲ್ಲ. ಬ್ರಿಟಿಷ್ ಜನರು ಭಾರತೀಯರಿಗೆ ಶಿಲ್ಪಕಲೆಯು ರಾಷ್ಟ್ರೀಯ ಆಸ್ತಿ ಎಂಬ ಕಲ್ಪನೆಯನ್ನು ಮಾಡಿಕೊಟ್ಟರು. ಅಜಂತಾ ಗುಹೆಗಳನ್ನು ಪತ್ತೆ ಹಚ್ಚಿ ಅಲ್ಲಿ ಕಾಲಗರ್ಭದಲ್ಲಿ ಹುಗಿದು ಹೋಗಿದ್ದ ಕಲಾಸಂಪತ್ತನ್ನು ಜಗತ್ತಿಗೆ ತೋರಿಸಿಕೊಟ್ಟರು. ಜೋಗ ಜಲಪಾತದ ಸೌಂದರ್ಯವನ್ನು ಸವಿಯಲು ನಮ್ಮ ಜನರಿಗೆ ಅನುವು ಮಾಡಿಕೊಟ್ಟವರೂ ಬ್ರಿಟಿಷರೇ. ಭಾರತೀಯ ಆಡಳಿತ ವ್ಯವಸ್ಥೆಯು ಮುಸ್ಲಿಮರ ಕಾಲದಲ್ಲಿ ಅಸ್ತವ್ಯಸ್ತವಾಗಿ ಹೋಗಿತ್ತು. ಬ್ರಿಟಿಷರು ಶ್ರೇಷ್ಠ ಮಟ್ಟದ ಹಾಗೂ ಸುಧಾರಿತ ಸಾರ್ವಜನಿಕ ಆಡಳಿತ ಪ್ರಣಾಳಿಯನ್ನು ನಮಗೆ ಕಾಣಿಕೆಯಾಗಿ ಕೊಟ್ಟರು. ಭಾರತದಲ್ಲಿ ರಾಜ್ಯ ಮತ್ತು ಕೇಂದ್ರ ಆಡಳಿತ ಯಂತ್ರವು ಪ್ರಪ್ರಥಮವಾಗಿ ವ್ಯವಸ್ಥಿತವಾಗಿ ಅಭಿವೃದ್ಧಿ ಹೊಂದಿದ್ದು ಬ್ರಿಟಿಷರ ಕಾಲದಲ್ಲಿಯೇ ಎನ್ನಬಹುದು. ಮೌರ್ಯರ ಕಾಲದಲ್ಲಿ ಈ ತೆರನಾದ ವ್ಯವಸ್ಥೆ ಇದ್ದಿರಬಹುದು. ಆದರೆ ಆಧುನಿಕ ಭಾರತದಲ್ಲಿ ಇಂತಹ ಆಡಳಿತಾತ್ಮಕ ಸುಧಾರಣೆಯಾಗಿದ್ದು ಬ್ರಿಟಿಷರಿಂದಲೇ ಎನ್ನುವ ಮಾತನ್ನು ಮರೆಯಕೂಡದು. ಸಮಗ್ರ ರಾಷ್ಟ್ರವು ಕೇಂದ್ರಾಡಳಿತಕ್ಕೆ ಒಳಪಟ್ಟಿತ್ತು. ಈ ಕಾಲದಲ್ಲಿ ಕೆಲವು ಪ್ರಮುಖ ರಾಷ್ಟ್ರೀಯ ಸೇವಾ ವ್ಯವಸ್ಥೆಯನ್ನು ಜಾರಿಯಲ್ಲಿ ತರಲಾಯಿತು. ಇವು ಯಾವುದೆಂದರೆ ರೈಲ್ವೆ ಸಾರಿಗೆ, ಅಂಚೆ ತಂತಿ ವ್ಯವಸ್ಥೆ ಹಾಗೂ ರೇಡಿಯೋ ಮೊದಲಾದ ಸಾರ್ವಜನಿಕ ಸಂಪರ್ಕ ಸಾಧನಗಳನ್ನು ಸ್ಥಾಪಿಸಲಾಯಿತು. ನಾಗರಿಕ ರಕ್ಷಣಾ ವ್ಯವಸ್ಥೆಯನ್ನು ಸೇವೆಯನ್ನು ಪೊಲೀಸ್ ಸಿಬ್ಬಂದಿಗೆ ವಹಿಸಲಾಯಿತು. ಹಣಕಾಸಿನ ನಿಯಂತ್ರಣಕ್ಕಾಗಿ ರಿಸರ್ವ್ ಬ್ಯಾಂಕಿನ ಸ್ಥಾಪನೆಯಾಯಿತು. ಸಾರ್ವಜನಿಕ ಲೋಕೋಪಯೋಗಿ ಖಾತೆ, ವೈದ್ಯಕೀಯ ಸೇವಾ ಸಂಸ್ಥೆ, ಯೂನಿವರ್ಸಿಟಿಗಳ ಸ್ಥಾಪನೆ, ಸಾರ್ವಜನಿಕ ವಿದ್ಯಾ ಇಲಾಖೆ, ನ್ಯಾಯಾಲಯಗಳ ಸ್ಥಾಪನೆ ಇವೇ ಮೊದಲಾದ ಅನೇಕ ವಿಧಾನಗಳನ್ನು ಸ್ಥಾಪಿಸಿ ಸಾರ್ವಜನಿಕ ಆಡಳಿತ ವ್ಯವಸ್ಥೆಯ ಭದ್ರ ತಳಪಾಯವನ್ನು ಬ್ರಿಟಿಷರು ಹಾಕಿಕೊಟ್ಟರು.
ಪಾಶ್ಚಿಮಾತ್ಯ ಸಂಸ್ಕೃತಿಯು ನಮ್ಮ ಸಮಾಜದ ಮೇಲೆ ಯಾವುದೇ ಪರಕೀಯ ಸಂಸ್ಕೃತಿಯು ಬೀರಲಾರದಷ್ಟು ಪ್ರಭಾವವನ್ನು ಬೀರಿದೆ ಎಂದೇ ಹೇಳಬಹುದು. ಅವರು ಭಾರತದ ಕೋಟಿ ಕೋಟಿ ಜನಗಳ ಮಾನಸದಲ್ಲಿ ತಮ್ಮ ವಿಚಾರಧಾರೆಯನ್ನು ಬೆಳಗಿಸಿದರು. ಈ ಸಂಸ್ಕೃತಿಯ ಸಂಪರ್ಕದಿಂದ ರಾಷ್ಟ್ರ ಜೀವನಕ್ಕೆ ಕೆಲವು ತುಂಬಿ ಬಾರದ ಹಾನಿಗಳೇನೋ ಆಗಿವೆ. ಇಂದಿಗೂ ನಾವು ದಾಸ್ಯ ಮನೋವೃತ್ತಿಯನ್ನು ಬಿಟ್ಟಿಲ್ಲ. ಪಶ್ಚಿಮದಿಂದ ಬಂದ ಎಲ್ಲ ಸಂಗತಿಗಳನ್ನು ಹಾಗೂ ವಿಚಾರಗಳನ್ನು, ಅವು ಸರಿ ಇರಲಿ ಅಥವಾ ತಪ್ಪಿರಲಿ, ಭಾರತೀಯರು ಕಣ್ಣು ಮುಚ್ಚಿ ಸ್ವಾಗತಿಸುವಂತಾಯಿತು. ಈ ದಾಸ್ಯ ಮನೋಪ್ರವೃತ್ತಿಯನ್ನು ಆಮೂಲಾಗ್ರವಾಗಿ ನಿರ್ನಾಮ ಮಾಡುವ ಪ್ರಯತ್ನ ಈಗ ನಡೆಯಬೇಕಾಗಿದೆ. ಒಂದೇ ಒಂದು ಸಮಾಧಾನಕರ ಸಂಗತಿಯೆಂದರೆ ಬ್ರಿಟಿಷ್ ಸಂಸ್ಕೃತಿಯ ಪ್ರಭಾವದಿಂದಾಗಿ ನಮ್ಮ ಭಾರತೀಯ ಸಂಸ್ಕೃತಿಯು ಸಂಪೂರ್ಣವಾಗಿ ನಶಿಸಿ ಹೋಗಿಲ್ಲ. ಎರಡೂ ಸಂಸ್ಕೃತಿಗಳ ನಡುವೆ ಸಮಂಜನವಾಯಿತೇ ವಿನಾ ಸ್ವಾಂಗೀಕರಣವಾಗಿರಲಿಲ್ಲ. ಅಂದರೆ ಭಾರತೀಯ ಸಂಸ್ಕೃತಿಯು ಪಾಶ್ಚಿಮಾತ್ಯ ಸಂಸ್ಕೃತಿಯಿಂದ ಸಾಕಷ್ಟು ಪ್ರಭಾವಿತವಾದರೂ ಸಹ ಸಂಪೂರ್ಣವಾಗಿ ಅದಕ್ಕೆ ಮಾರು ಹೋಗಿ ತನ್ನತನವನ್ನು ಕಳೆದುಕೊಳ್ಳಲಿಲ್ಲ. ಇದು ಸಮಾಧಾನಕರ ಸಂಗತಿಯೇ ಹೌದು. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು Shivakumar Kumbalale, SearchDA Kannada Books audio and video channel, Kannada stories search the style. ನಮ್ಮ ಕನ್ನಡ ಸಾಹಿತ್ಯವನ್ನು ವಿಶ್ವದಾದ್ಯಂತ ಹರಡೋಣ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ. ಈ ರೀತಿ ಹೊಸ ಹೊಸ ಪುಸ್ತಕಗಳ ಧ್ವನಿ ಸುರುಳಿಯನ್ನು ಕೇಳಲು ಹಾಗೂ ಈ ಧ್ವನಿ ಸುರುಳಿಯು ನಿಮಗೆ ಇಷ್ಟವಾದಲ್ಲಿ ಚಾನಲನ್ನು ಲೈಕ್, ಕಮೆಂಟ್, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.